ಅಧ್ಯಕ್ಷರು ಜೈ ಭುವನೇಶ್ವರಿ ಗಣಪತಿ ಸಂಘದ ಸತೀಶ್ ಮೊಗವೀರವರೇ, ಈ ದಿನದ ನಮ್ಮ ಗಣಪತಿ ವಿಸರ್ಜನಾ ಕಾರ್ಯಕ್ರಮದ ಸ್ವಲ್ಪ ಮಾಹಿತಿಯನ್ನು ತಿಳಿಸ್ಬೇಕು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. 32ನೇ ವರ್ಷದ ಜೈ ಭುವನೇಶ್ವರಿ ಯುವಕ ಸಂಘದ ವತಿಯಿಂದ ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥ ಮಹಾಗಣಪತಿಯ, ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮ ಇವತ್ತು ಜರುಗ್ತಾ ಇದೆ. ಈ ಮಹಾ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಸುಮಾರು ಜನಸಾಗರದ ನಡುವೆ ರಾಜಬೀದಿಯಲ್ಲಿ ವೈಭವದ ಮೆರವಣಿಗೆ, ಜಾನಪದ ಕಲಾ ತಂಡಗಳು ಮತ್ತು ಅದ್ದೂರಿ ಸಿಡಿಮದ್ದಿನ ಕಾರ್ಯಕ್ರಮದೊಂದಿಗೆ ಸಾರ್ವಜನಿಕರ ಸಹಕಾರ, ಭಕ್ತಾದಿಗಳ ಸಹಕಾರದಿಂದ ಇದನ್ನು ಮಾಡ್ತಾ ಇದ್ದೇವೆ. 32ನೇ ವರ್ಷದ ಗಣೇಶೋತ್ಸವ ಸುಮಾರು 11 ದಿನಗಳಿಂದ ನಾವು ಪೂಜೆ ಪುನಸ್ಕಾರಗಳನ್ನ, ಧಾರ್ಮಿಕ ಆಚರಣೆಗಳನ್ನ ಪೂರೈಸಿ ಇವತ್ತು ವಿಸರ್ಜನೆಯನ್ನು ಮಾಡ್ತಾ ಇದ್ದೇವೆ. ರಾಜಬೀದಿಯಲ್ಲಿ ವಿಶೇಷವಾಗಿ ವಾಜಪೇಯಿ ಅಭಿಮಾನಿ ಬಳಗದವರು ಮತ್ತು ಸಿದ್ಧಗಂಗಾ ಅಭಿಮಾನಿ ಬಳಗದವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು 14 ವರ್ಷಗಳಿಂದ ವಿಶೇಷವಾದ ಲಘು 14 ವರ್ಷಗಳಿಂದ ಲಘುಪಹಾರದ ವ್ಯವಸ್ಥೆಯನ್ನ ಬರ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತು ಆರಕ್ಷಕ ಸಿಬ್ಬಂದಿ ವರ್ಗದವರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಅನುಕೂಲ ಆಗೋ ದೃಷ್ಟಿಯಿಂದ ಮೆರವಣಿಗೆಯಲ್ಲಿ ಯಾವುದೇ ಅಂಗಡಿಗಳಿರೋದಿಲ್ಲ, ಅಕ್ಕಪಕ್ಕದಲ್ಲಿ ಯಾವುದೇ ಖಾದ್ಯಗಳು ಸಿಗದೇ ಇರೋ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ಅನಾನುಕೂಲ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಈ ಲಘು ಉಪಹಾರದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಈ ವಾಜಪೇಯಿ ಅಭಿಮಾನಿ ಬಳಗ ಮತ್ತು ಸಿದ್ಧಗಂಗಾ ಅಭಿಮಾನಿ ಬಳಗದವರಿಗೆ ತುಂಬ ಹೃದಯದ ಅಭಿನಂದನೆಯನ್ನ ಜೈ ಭುವನೇಶ್ವರಿ ಯುವಕ ಸಂಘದ ವತಿಯಿಂದ ಅರ್ಪಣೆ ಮಾಡುವ ಜೊತೆಗೆ ನಮ್ಮ ಈ ಒಂದು ಮೆರವಣಿಗೆ ಇವತ್ತು ಈಗಾಗಲೇ ರಥ ರೆಡಿ ಆಗ್ತಾ ಇದೆ. 4 ಗಂಟೆಗೆ ಇಲ್ಲಿಂದ ಹೊರಟು ನಾವು ನೇರವಾಗಿ ರಾಜಬೀದಿಯಲ್ಲಿ ಎಸ್ ನಗರ ಸರ್ಕಲ್ ಮತ್ತು ಅಶೋಕ ವೃತ್ತದಿಂದ ಸಾಗರ್ ಹೋಟ್ಲು ಸರ್ಕಲ್ ಹಾಗೂ ಮಾರಿಕಾಂಬ ರಸ್ತೆಯಿಂದ ನೇರವಾಗಿ ಗಣಪತಿ ಕೆರೆಯಲ್ಲಿ ವಿಸರ್ಜನಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು, ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮಗೆ ಅತಿ ಹೆಚ್ಚಿನ ಸಹಕಾರವನ್ನ, ತನು ಮನ ಧನ ಸಹಕಾರವನ್ನ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತಾ ಎಲ್ಲರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ಒಂದು ಮಾಹಿತಿ, ನಾನು ಸುಮಾರು ಗಣಪತಿಯಲ್ಲಿ ಎಲ್ಲದರಲ್ಲೂ ಹೋಗಿದ್ದೀನಿ, ಬಟ್ ಸ್ವಲ್ಪ ನೀರಿನ ಕೊರತೆ ಆಗಿದೆ ಸರ್. ಈ ಸರ್ತಿ ನೀವು ಯಾವ ರೀತಿ ನೀರಿನ ವ್ಯವಸ್ಥೆ ಮಾಡಿ ಕುಡಿಯೋ ನೀರಿಗೆ?
ನಾವು ಈ ಬಾರಿ ನೀರಲ್ಲ, ಹಲವಾರು ಭಕ್ತಾದಿಗಳು ಒಂದೊಂದು ಭಾಗದಲ್ಲಿ ಜ್ಯೂಸ್ ಅನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಜೊತೆಯಲ್ಲಿ ನೀರಿನ ವ್ಯವಸ್ಥೆ ಕೂಡ ಸುಮಾರು ನಾಲ್ಕೈದು ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಮತ್ತೆ ಎಸ್ ಎನ್ ನಗರ ಸರ್ಕಲ್ ಮತ್ತು ಬೇರೆ ಬೇರೆ ಸರ್ಕಲ್ಗಳಲ್ಲಿ ಸಿಡಿಮದ್ದಿನ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ನೀರಿನ ಕೊರತೆ ಆಗದ ರೀತಿಯಲ್ಲಿ ಎಲ್ಲಾ ಕಡೆನೂ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ.
ಧನ್ಯವಾದಗಳು sir, thank you.
Thank you.